ಸ್ನೇಹಿತರೆ, ಸ್ವಜನ ಪಕ್ಷಪಾತ ದೇಶಕ್ಕೆ ಒಂದು ದೊಡ್ಡ ಶಾಪವಾಗಿದೆ.
देश के लिए परिवारवाद बहुत बड़ा अभिशाप है। और जब मैं परिवारवाद की बात करता हूं तो अर्बन नक्सल मैदान में आ जाता हूं।
ನಾನು ಸ್ವಜನ ಪಕ್ಷಪಾತದ ಬಗ್ಗೆ ಮಾತನಾಡುವಾಗ ನಗರ ನಕ್ಸಲರು ಚಿತ್ರಕ್ಕೆ ಬರುತ್ತಾರೆ.
मुझे कहते हैं फलाने की बेटा ढिंगरा का बेटा,
ಅವರು ನನ್ನನ್ನು ಇಂತಹವರ ಮಗ, ಅಂಥವರ ಮಗ ಎಂದು ಕರೆಯುತ್ತಾರೆ ಮತ್ತು ಅವರ ವಿಷಯವನ್ನು ಬೇರೆಡೆಗೆ ತಿರುಗಿಸುತ್ತಾರೆ.
डाइवर्ट किसी के बेटे की नहीं है,
ನಾವು ಯಾರ ಮಗನ ಪ್ರತಿಭೆಯನ್ನು ವಿರೋಧಿಸುವುದಿಲ್ಲ, ನಾವು ಯಾರ ಮಗಳ ಪ್ರತಿಭೆಯನ್ನು ವಿರೋಧಿಸುವುದಿಲ್ಲ.
किसी की बेटी की प्रतिभा का हम, लेकिन
ಆದರೆ ದುರದೃಷ್ಟವಶಾತ್
दुर्भाग्य से कांग्रेस और देश के अनेक क्षेत्रीय राजनीतिक दलों पर
ಕಾಂಗ್ರೆಸ್ ಮತ್ತು ದೇಶದ ಅನೇಕ ಪ್ರಾದೇಶಿಕ ರಾಜಕೀಯ ಪಕ್ಷಗಳನ್ನು ವಿವಿಧ ಕುಟುಂಬಗಳು ವಶಪಡಿಸಿಕೊಂಡಿವೆ.
आज अलग अलग परिवारों का कब्जा हो गया। पार्टी का जन्म किसी परिवार ने किया,
ಪಕ್ಷ ಒಂದು ಕುಟುಂಬದಿಂದ ಹುಟ್ಟಿಕೊಂಡಿದೆ. ಪಕ್ಷದ ಅಧ್ಯಕ್ಷರನ್ನು ನಿರಂತರವಾಗಿ ಅವರ ಕುಟುಂಬಗಳಿಂದ ನೇಮಿಸಲಾಗುತ್ತದೆ.
पार्टी में लगातार एक के बाद एक उनके परिवार के ही अध्यक्ष होते हैं।
ಪಕ್ಷದ ಸಂಪೂರ್ಣ ನಿರ್ಧಾರ ತೆಗೆದುಕೊಳ್ಳುವ ಪ್ರಕ್ರಿಯೆಯು ಆ ಕುಟುಂಬದ ಕೈಯಲ್ಲಿದೆ.
पार्टी की पूरी निर्णय प्रक्रिया उस परिवार के हाथ में होती।
ಪಕ್ಷದ ಯಾವುದೇ ಕಾರ್ಯಕರ್ತನಿಗೆ ಸಿದ್ಧಾಂತದಲ್ಲಿ ಒಳಗೊಳ್ಳುವಿಕೆ ಇರುವುದಿಲ್ಲ.
पार्टी का कोई भी कार्यकर्ता हो उसको विचार से लेना देना नहीं, उनको उस परिवार से समर्पित रहना पड़ता है।
ಅವರು ಆ ಕುಟುಂಬಕ್ಕೆ ಸಮರ್ಪಿತರಾಗಿರಬೇಕು.
ये परिवारवाद खतरनाक, ये लोकतंत्र का दुश्मन है।
ಈ ಸ್ವಜನ ಪಕ್ಷಪಾತ ಅಪಾಯಕಾರಿಯಾಗಿದೆ. ಇದು ಪ್ರಜಾಪ್ರಭುತ್ವದ ಶತ್ರುವಾಗಿದೆ. ಮತ್ತು ಈ ಸ್ವಜನ ಪಕ್ಷಪಾತ ರಾಜಕೀಯ
और ये परिवारवादी राजनीति ने देश के नौजवानों के लिए दरवाजे बंद कर दिए, उनके आगे आने के सारे मौके खत्म कर दिए।
ದೇಶದ ಯುವಕರಿಗೆ ಬಾಗಿಲುಗಳನ್ನು ಮುಚ್ಚಿದೆ. ಇದು ಅವರು ಮುಂದೆ ಬರಲು ಎಲ್ಲ ಅವಕಾಶಗಳನ್ನು ತೆಗೆದುಹಾಕಿದೆ.
और इसलिए देश के उन युवाओं को अवसर मिलने ही चाहिए जो राजनीति के माध्यम से नए समाधान देने के लिए आगे आना चाहते हैं।
ಆದ್ದರಿಂದ ದೇಶದ ರಾಜಕೀಯದ ಮೂಲಕ ಹೊಸ ಪರಿಹಾರಗಳನ್ನು ಒದಗಿಸಲು ಮುಂದೆ ಬರುವ ದೇಶದ ಯುವಕರಿಗೆ ಅವಕಾಶಗಳನ್ನು ನೀಡಬೇಕು.
और इसलिए मैंने कहा,
ಅದಕ್ಕಾಗಿಯೇ ನಾನು ಹೇಳಿದ್ದೇನೆ, ನಾನು ಒಂದು ಲಕ್ಷ ಇಂಥ ಯುವಕರನ್ನು ರಾಜಕೀಯಕ್ಕೆ ಕರೆತರಲು ಬಯಸುತ್ತೇನೆ.
मैं एक लाख ऐसे नौजवानों को राजनीति में लाना चाहता हूं जिनके परिवार में पहली बार वो राजनीति में आएंगे।
ಅವರ ಕುಟುಂಬಗಳು ಮೊದಲ ಬಾರಿಗೆ ರಾಜಕೀಯ ಪ್ರವೇಶಿಸಲಿವೆ. ಸ್ನೇಹಿತರೆ,
साथियों,
ಈ ಪ್ರಯತ್ನಗಳಲ್ಲಿ ನಾವು ಎಲ್ಲ ಅಂತಹ ದುಷ್ಟತನದಿಂದ ದೂರವಿರಬೇಕಿದೆ.
अपने इन प्रयासों के बीच हमें हर बुराई से दूर रहना है। और ये बात मैं जरा गंभीरता से बताना चाहता
ಮತ್ತು ನಾನು ಇದನ್ನು ಎಲ್ಲ ಗಂಭೀರತೆಯಿಂದ ತಿಳಿಸಲು ಬಯಸುತ್ತೇನೆ.
हूं, जनता हमें
ಸಾರ್ವಜನಿಕರು ನಮ್ಮನ್ನು ಆಶೀರ್ವದಿಸುತ್ತಿದ್ದಾರೆ.
निरंतर आशीर्वाद दे रही है।
ನಾವು ಏನೇ ಆಗಿದ್ದರೂ
हम जो कुछ भी है जनता जनार्दन के आशीर्वाद,
ಅದು ಜನತಾ ಜನಾರ್ದನನ ಆಶೀರ್ವಾದದಿಂದ ಆಗಿದೆ. ನಾವು ಏನೇ ಆಗಿದ್ದರೂ ಅದು ನಮ್ಮ ಸಮರ್ಪಿತ ಕಾರ್ಯಕರ್ತರ ಕಠಿಣ ಪರಿಶ್ರಮದಿಂದಾಗಿ ಆಗಿದೆ.
हम जो कुछ भी है मेहनत कर समर्पित कार्यकर्ताओं के कारण है।
और इसलिए जब इतने बढ़ रहे हैं, इतना सम्मान मिल रहा है, इतनी स्वीकृति मिल रही है,
ಆದ್ದರಿಂದ ನಾವು ಹೆಚ್ಚು ಬೆಳೆದಂತೆ, ಹೆಚ್ಚಿನ ಗೌರವ, ಹೆಚ್ಚಿನ ಸ್ವೀಕಾರವನ್ನು ಪಡೆಯುತ್ತಿದ್ದಂತೆ ನಮ್ಮ ಜವಾಬ್ದಾರಿ ಅನೇಕ ಪಟ್ಟು ಹೆಚ್ಚಾಗುತ್ತದೆ.
तो अनेक गुना बढ़।
ಮತ್ತು ಪ್ರತಿ ಕ್ಷಣ ನಾವು ಯೋಚಿಸಬೇಕಿದೆ, ಅದ್ಯಾವ ಕಾರಣವೂ ಕಾಂಗ್ರೆಸ್ ಪಕ್ಷವನ್ನು ನಾಶಪಡಿಸಿದೆ, ಅದ್ಯಾವ ದುಷ್ಟಶಕ್ತಿ ಕಾಂಗ್ರೆಸ್ನಲ್ಲಿ ಅಡಗಿದೆ.
और पल पल हमें सोचना चाहिए वो कौन से कारण है जिसने कांग्रेस बर्बाद कर दिया, वो कौन सी बुराइयां कांग्रेस में घुस गई
ಇಂದು ಕಾಂಗ್ರೆಸ್ ಪಕ್ಷವನ್ನು ವಿನಾಶದ ಅಂಚಿಗೆ ತಂದಿದೆ.
आज कांग्रेस को तबाही के कगार पर लाकर के खड़ा कर
ನಾವು ಈ ಎಲ್ಲ ದುಷ್ಟಶಕ್ತಿಗಳಿಂದ
हमें उन सारी बुराइयों से बचना है।
ದೂರ ಇರಬೇಕಿದೆ. ಈ ದುಷ್ಟಶಕ್ತಿಗಳು ಯಾವುದೇ ಸಂದರ್ಭದಲ್ಲೂ ನಮ್ಮ ಜೀವನವನ್ನು ಪ್ರವೇಶಿಸಬಾರದು.
ये बुराइयां किसी भी सूरत में हमारे भीतर नहीं आनी,
ನಾವು ಅವುಗಳ ವಿರುದ್ಧ ಜಾಗರೂಕರಾಗಿರಬೇಕು.
हमें इससे बच के रहना है। और जहां जहां हम बच के रहते हैं,
ನಾವು ಎಲ್ಲೆಲ್ಲಿ ಜಾಗರೂಕರಾಗಿರುತ್ತೇವೆಯೋ ಅಲ್ಲಿ ನಮಗೆ ಯಾರೂ ಸವಾಲು ಹಾಕಲು ಸಾಧ್ಯವಿಲ್ಲ.
साथियों, आज देश को याद भी नहीं होगा कि उन्नीस सौ चौरासी में उन्नीस सौ चौरासी में
ಸ್ನೇಹಿತರೆ, ಇಂದು ದೇಶಕ್ಕೆ ನೆನಪಿಲ್ಲದಿರಬಹುದು, ಸಾವಿರದ ಒಂಬೈನೂರ ಎಂಬತ್ನಾಲ್ಕರಲ್ಲಿ ಸಾವಿರದ ಒಂಬೈನೂರ ಎಂಬತ್ನಾಲ್ಕರಲ್ಲಿ ಕಾಂಗ್ರೆಸ್ಗೆ ನಾನ್ನೂರಕ್ಕೂ ಹೆಚ್ಚು ಸ್ಥಾನಗಳು ಸಿಕ್ಕಿದ್ದವು, ನೆಹರು ಕಾಲಕ್ಕಿಂತಲೂ ಹೆಚ್ಚು.
कांग्रेस को चार सौ से अधिक सीटें मिली थी, नेहरू जी के जमाने से भी ज्यादा। और देश ने करीब करीब
ಮತ್ತು ದೇಶ ಸುಮಾರು ಶೇಕಡ ಐವತ್ತರಷ್ಟು ಮತಗಳೊಂದಿಗೆ ಕಾಂಗ್ರೆಸ್ಗೆ ಮತ ಹಾಕಿತು.
पचास प्रतिशत वोट दिया था।
ಆದರೆ ಇಂದು ಕಾಂಗ್ರೆಸ್ ನೂರು ಸ್ಥಾನಗಳಿಗೂ ಹಂಬಲಿಸುತ್ತಿದೆ.
आज कांग्रेस सौ सीटों के लिए तरस गई है। कांग्रेस अपने इस घनघोर पतन की कभी समीक्षा नहीं करती,
ಕಾಂಗ್ರೆಸ್ ತನ್ನ ಕಡಿದಾದ ಕುಸಿತವನ್ನು ಎಂದಿಗೂ ಸಮೀಕ್ಷೆ ಮಾಡುವುದಿಲ್ಲ. ಏಕೆಂದರೆ
क्योंकि अगर समीक्षा करेंगे, ये पतन के कारणों की ओर जाएंगे, तो फिर उसी परिवार पर सवाल उठेंगे जिस परिवार ने कांग्रेस पर कब्जा करके रखा
ಒಂದು ವೇಳೆ ಸಮೀಕ್ಷೆ ನಡೆಸಿದರೆ, ಅವನತಿಯ ಕಾರಣ ಹುಡುಕಿದರೆ ಅದೇ ಕುಟುಂಬದ ಬಗ್ಗೆ ಪ್ರಶ್ನೆಗಳು ಏಳುತ್ತವೆ. ಯಾವ ಕುಟುಂಬ ಕಾಂಗ್ರೆಸ್ ಪಕ್ಷವನ್ನು ಹಿಡಿದು ಕುಳಿತಿವೆ ಅದರ ಮೇಲೆ.
और इसलिए बहाने
ಆದ್ದರಿಂದ ಏನಾದರೂ ನೆಪ ಹುಡುಕುತ್ತಲೇ ಇರುತ್ತಾರೆ.
पतन की तरफ सही कारण ढूंढने की हिम्मत तक खो चुके हैं वो लोग।
ಇದರಿಂದಾಗಿ ಪತನದ ಹಿಂದಿರುವ ಕಾರಣವನ್ನು ಹುಡುಕುವ ಧೈರ್ಯವನ್ನೂ ಕಳೆದುಕೊಂಡಿದ್ದಾರೆ.
साथियों,
ಸ್ನೇಹಿತರೆ, ಅದೇ ಇನ್ನೊಂದೆಡೆ BJP ಇದೆ.
हम हार और जीत के बाद समीक्षा करते हैं।
ನಾವು ಗೆಲುವು ಮತ್ತು ಸೋಲಿನ ನಂತರ ಸಮೀಕ್ಷೆ ನಡೆಸುತ್ತೇವೆ. ನಾನು ನಿಮಗೆ ಮಹಾರಾಷ್ಟ್ರ ಚುನಾವಣಾ ಫಲಿತಾಂಶಗಳ ಉದಾಹರಣೆಯನ್ನು ಮತ್ತೊಮ್ಮೆ ನೀಡುತ್ತೇನೆ.
मैं आपको फिर महाराष्ट्र चुनाव का नतीजों का उदाहरण, महाराष्ट्र में हम निकाय चुनाव जीतने के बाद
ಮಹಾರಾಷ್ಟ್ರದಲ್ಲಿ ನಾಗರಿಕ ಚುನಾವಣೆಗಳನ್ನು ಗೆದ್ದ ನಂತರ ನಾವು ಆಚರಣೆಯಲ್ಲಿ ಮುಳುಗಲಿಲ್ಲ.
जश्न में डूबे नहीं, बल्कि मैं तो अभी पढ़ रहा था
ವಾಸ್ತವವಾಗಿ ಆ ದಿನದಿಂದ ನಾನು
कि उसी दिन से हमारे महाराष्ट्र के कार्यकर्ता
ಅದನ್ನು ಓದಿದ್ದೆ. ನಮ್ಮ ಮಹಾರಾಷ್ಟ್ರ ಕಾರ್ಯಕರ್ತರು
आने वाले पंचायत के चुनावों की तैयारियों के लिए बैठक शुरू कर दी थी।
ಮುಂಬರುವ ಪಂಚಾಯಿತಿ ಚುನಾವಣೆಯ ಬಗ್ಗೆ ಚರ್ಚಿಸಲು ಸಭೆ ಸೇರಿದ್ದರು.
मुझे याद है
ನನಗೆ ನೆನಪಿದೆ, ಎರಡು ಸಾವಿರದ ಎರಡರಲ್ಲಿ ಗುಜರಾತ್ನಲ್ಲಿ ನಮ್ಮ ಅದ್ಭುತ ಗೆಲುವು ಸಾಧಿಸಿದ್ದೆವು.
दो हज़ार हमने भव्य विजय प्राप्त की।
ಎಲ್ಲೆಡೆ ಸಂಭ್ರಮಾಚರಣೆಯ ವಾತಾವರಣವಿತ್ತು.
चारों तरफ आनंद उत्सव का माहौल था, देश भर का मीडिया भी वहां मौजूद था, नक्सल बड़ी संख्या में आए थे।
ರಾಷ್ಟ್ರೀಯ ಮಾಧ್ಯಮಗಳು ಹಾಜರಿದ್ದವು. ನಗರ ನಕ್ಸಲರು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದಿದ್ದರು.
वो बेचारे मेरे पराजय का जश्न मनाना चाहते थे,
ಆ ಅವರು ನನ್ನ ಸೋಲನ್ನು ಆಚರಿಸಲು ಬಯಸಿದ್ದರು. ಆದ್ದರಿಂದ ಅವರು ಎಲ್ಲವನ್ನೂ ಹುಡುಕುತ್ತಿದ್ದರು.
ढूंढ रहे थे सारी चीजें।
ಆಗ ನಾನು ಸಭೆಯಲ್ಲಿ ಕುಳಿತಿದ್ದೆ.
और मैं एक मीटिंग में बैठा था,
ಅಂತಹ ಆಚರಣೆ ನಡೆಯುತ್ತಿರುವುದನ್ನು ನೋಡಿ ಅವರು ಆಶ್ಚರ್ಯಚಕಿತರಾದರು.
तो चल रहा है और ये कैसा आज चुनाव नतीजे आने पर बैठा है।
ಚುನಾವಣಾ ಫಲಿತಾಂಶಗಳು ಬಂದ ನಂತರ ಇಂದು ಇಲ್ಲಿ ಕುಳಿತಿರುವ ಇವರು ಯಾವ ರೀತಿಯ ಮುಖ್ಯಮಂತ್ರಿ ಎಂದು ಯೋಚಿಸುತ್ತಿದ್ದರು.
और मैं क्या कर रहा था, मैं कार्यालय में मीटिंग ले रहा था।
ಚುನಾವಣೆ ಫಲಿತಾಂಶ ಬಂದ ಮೇಲೆ ನಾನು ಏನು ಮಾಡುತ್ತಿದ್ದೆ?
अच्छा बताओ हार क्यों गए?
ನಾನು ಕಚೇರಿಯಲ್ಲಿ ಸಭೆಯಲ್ಲಿದ್ದೆ ಮತ್ತು ನಾವು ಏಕೆ ಸೋತಿದ್ದೇವೆ ಎಂದು ಪ್ರಶ್ನಿಸುತ್ತಿದ್ದೆ.
का जश्न मनाते समय भी अपनी कमियों की
ಇದು BJP ವಿಜಯವನ್ನು ಆಚರಿಸುವಾಗಲೂ ಸಹ ಅದರ ನ್ಯೂನತೆಗಳನ್ನು ನಿರಂತರವಾಗಿ ಪರಿಶೀಲಿಸುತ್ತದೆ ಮತ್ತು ಅವುಗಳನ್ನು ನಿವಾರಿಸಲು ಪ್ರತಿ ಕ್ಷಣವನ್ನು ಬಳಸುತ್ತದೆ.
और कमियों से उभरने के लिए हर समय समय का उपयोग करता है। लोकतंत्र में इसी स्वस्थ परंपरा को,
ಪ್ರಜಾಪ್ರಭುತ್ವದಲ್ಲಿ ಈ ಆರೋಗ್ಯಕರ ಸಂಪ್ರದಾಯವನ್ನು, ಈ ಸಮರ್ಪಣೆಯನ್ನು ಕಾಪಾಡಿಕೊಳ್ಳುವುದು ನಮ್ಮೆಲ್ಲ ಕಾರ್ಯಕರ್ತರ ಜವಾಬ್ದಾರಿಯಾಗಿದೆ.
इसी डेडिकेशन को हम सब कार्यकर्ताओं की जिम्मेवारी है, हमें आगे बढ़ाना,
ನಾವು ಅದನ್ನು ಮುಂದಕ್ಕೆ ಕೊಂಡೊಯ್ಯಬೇಕು. ಕಾಂಗ್ರೆಸ್ನ ದುಷ್ಕೃತ್ಯಗಳಿಂದ ದೂರ ಇರುವವರು ಮಾತ್ರ ದೇಶದಲ್ಲಿ ಪ್ರಗತಿ ಹೊಂದುತ್ತಾರೆ ಎಂಬುದನ್ನು ನಾವು ನೆನಪಿನಲ್ಲಿಡಬೇಕು.
ध्यान रखना है। कांग्रेस की बुराइयों से बचेगा वही देश में आगे बढ़ेगा। साथियों, जब हम सत्ता में नहीं भी
ಸ್ನೇಹಿತರೆ, ನಾವು ಅಧಿಕಾರದಲ್ಲಿ ಇಲ್ಲದಿದ್ದರೂ ಸಹ, ಆಗಲೂ ಸಹ ನಮ್ಮ ಮೂಲ ಆದರ್ಶಗಳಿಂದ ಎಂದಿಗೂ ದೂರ ಸರಿಯಲಿಲ್ಲ.
तब भी हम अपने मूल आदर्शों से कभी नहीं,
ನಾವು ರಾಷ್ಟ್ರ ಪ್ರೇಮದ ಭಾವದಿಂದ, ರಾಷ್ಟ್ರ ಮೊದಲು ಎನ್ನುವ ಪ್ರಜ್ಞೆಯೊಂದಿಗೆ ದೃಢವಾಗಿ ನಿಂತೆವು,
हम राष्ट्र प्रथम के भाव से, NationFirst के भाव से डटे रहे, जूझते रहे,
ಹೋರಾಡುತ್ತಲೇ ಇದ್ದೆವು,
संकटों को झेलते रहे,
ಬಿಕ್ಕಟ್ಟುಗಳನ್ನು ಎದುರಿಸುತ್ತಿದ್ದೆವು,
जज्बा चढ़ाते रहे और जीतते भी रहे।
ಉತ್ಸಾಹವನ್ನು ಬೆಳೆಸುತ್ತಿದ್ದೆವು ಮತ್ತು ಗೆಲ್ಲುತ್ತಲೇ ಇದ್ದೆವು.
हम वो लोग हैं, हमारा वो चरित्र,
ನಾವು ಆ ಜನರು, ನಮಗೆ ಆ ಗುಣ ಇವೆ, ನಮಗೆ ಆ ಸಂಸ್ಕೃತಿ ಇದೆ.
हमारे वो संस्कार है, खुद से बड़ा दल और दल से बड़ा देश।
ನಮಗಿಂತ ಪಕ್ಷ ದೊಡ್ಡದು ಮತ್ತು ದೇಶ ಪಕ್ಷಕ್ಕಿಂತ ದೊಡ್ಡದು.
ये भाजपा के
ಇದು ಪ್ರತಿಯೊಬ್ಬ BJP ಕಾರ್ಯಕರ್ತರ ಸಂಸ್ಕೃತಿಯಾಗಿದೆ.
हर कार्यकर्ता का संस्कार है, भाजपा के हर कार्यकर्ता का जीवन।
ಇದು ಪ್ರತಿಯೊಬ್ಬ BJP ಕಾರ್ಯಕರ್ತರ ಜೀವನ ಮಂತ್ರವಾಗಿದೆ. ಈ ಮನೋಭಾವದಿಂದ ಕಳೆದ ಹನ್ನೊಂದು ವರ್ಷಗಳಲ್ಲಿ ನಾವು ಹಲವಾರು ಸವಾಲುಗಳನ್ನು ಜಯಿಸಿದ್ದೇವೆ.
इसी भाव के साथ बीते ग्यारह वर्षों में हमने अनेक चुनौतियों पर विजय पाई।
जम्मू कश्मीर में आर्टिकल तीन सौ सत्तर की दीवार गिराना हो,
ಜಮ್ಮು ಮತ್ತು ಕಾಶ್ಮೀರದಲ್ಲಿ ಮುನ್ನೂರ ಎಪ್ಪತ್ತನೇ ವಿಧಿಯನ್ನು ರದ್ದುಗೊಳಿಸುವುದಾಗಲಿ,
तीन तलाक के खिलाफ कानून बनाना हो, इनको कभी असंभव माना जाता था।
ತ್ರಿವಳಿ ತಲಾಖ್ ವಿರುದ್ಧ ಕಾನೂನು ಜಾರಿಗೆ ತರುವುದಾಗಲಿ, ಇವುಗಳನ್ನು ಒಂದು ಕಾಲದಲ್ಲಿ ಅಸಾಧ್ಯವೆಂದು ಪರಿಗಣಿಸಲಾಗಿತ್ತು.
आज
ಇಂದು ಅವು ವಾಸ್ತವವಾಗಿವೆ.
की
ಇಂದು ದೇಶದಲ್ಲಿ
आज देश में माओवादी आतंक भी
ಮಾವೋವಾದಿ ಭಯೋತ್ಪಾದನೆಯೂ
अपनी अंतिम सांसें गिन रहा है।
ತನ್ನ ಕೊನೆ ಉಸಿರು ಎಳೆಯುತ್ತಿದೆ. ಸ್ನೇಹಿತರೆ, ಭವಿಷ್ಯದಲ್ಲಿ ಕೂಡ
आगे भी हमें हर चुनौती का पूरे सामर्थ्य से सामना करना है।
ನಾವು ಪ್ರತಿಯೊಂದು ಸವಾಲನ್ನು ಪೂರ್ಣ ಶಕ್ತಿಯಿಂದ ಎದುರಿಸಬೇಕಾಗಿದೆ. ಇಂದು ದೇಶ ಎದುರಿಸುತ್ತಿರುವ ಪ್ರಮುಖ ಸವಾಲು ಎಂದರೆ
आज देश के सामने एक बहुत बड़ी चुनौती घुसपैठियों की है, आबादी के असंतुलन की।
ನುಸುಳುಕೋರರು ಮತ್ತು ಜನಸಂಖ್ಯಾ ಅಸಮತೋಲನದ್ದಾಗಿದೆ.
दुनिया के धनवान देश,
ವಿಶ್ವದ ಅತ್ಯಂತ ಶ್ರೀಮಂತ ಮತ್ತು ಶಕ್ತಿಶಾಲಿ ರಾಷ್ಟ್ರಗಳೂ ಸಹ ತಮ್ಮ ದೇಶಗಳಲ್ಲಿನ
समर्थ देश, ये भी अपने देश में जो घुसपैठिए हैं उनकी जांच पड़ताल कर रहे हैं और उनको पकड़ पकड़ करके निकाल रहे हैं, और दुनिया उनको
ನುಸುಳುಕೋರರನ್ನು ತನಿಖೆ ಮಾಡುತ್ತಿವೆ ಮತ್ತು ಹಿಡಿದು ಹಿಡಿದು ಹೊರಕ್ಕೆ ಹಾಕುತ್ತಿವೆ. ಆದರೆ ಜಗತ್ತು ಅವರನ್ನು ಏಕೆ ಹೊರಹಾಕುತ್ತಿದೆ ಎಂದು ಕೇಳುವುದಿಲ್ಲ.
घुसपैठियों
ನೀವು ಏಕೆ ಹೊರಹಾಕುತ್ತಿದ್ದೀರಿ ಎಂದು ಪ್ರಶ್ನಿಸುವುದಿಲ್ಲ. ನೀವು ಪ್ರಜಾಪ್ರಭುತ್ವದ ಧ್ವಜವನ್ನು ಹಿಡಿದು ಓಡಾಡಿಕೊಂಡಿದ್ದೀರಿ, ನೀವು ವಿಶ್ವದ ರಾಜನಂತೆ ವರ್ತಿಸುತ್ತಿದ್ದೀರಿ ಎಂದೆಲ್ಲ.
तुम तो पूरे दुनिया के नवाब क्यों निकाल रहे हो? कोई अपने देश,
ಯಾಕೆ ಹೊರಕ್ಕೆ ಹಾಕುತ್ತಿದ್ದೀರಿ ಎಂದು ಜಗತ್ತಿನಲ್ಲಿ ಯಾರೂ ತಮ್ಮ ದೇಶದಲ್ಲಿ ನುಸುಳುಕೋರರನ್ನು ಸ್ವೀಕರಿಸುವುದಿಲ್ಲ. ಭಾರತವೂ ಸಹ ತನ್ನ ಬಡವರ ಮತ್ತು ಯುವಕರ ಹಕ್ಕುಗಳನ್ನು ದೋಚಲು ನುಸುಳುವವರನ್ನು ಎಂದಿಗೂ ಅನುಮತಿಸುವುದಿಲ್ಲ.
भारत भी घुसपैठियों को, अपने गरीबों, हमारे नौजवानों के हक कभी भी लूटने नहीं। घुसपैठिए
ನುಸುಳುಕೋರರು ದೇಶದ ಭದ್ರತೆಗೆ ಗಂಭೀರ ಬೆದರಿಕೆ ಒಡ್ಡುತ್ತಾರೆ.
देश की सुरक्षा के लिए बहुत बड़ा खतरा है। उनकी पहचान करके उन्हें वापस देश भेजना बहुत आवश्यक है।
ಅವರನ್ನು ಗುರುತಿಸಿ ಅವರನ್ನು ಅವರ ದೇಶಗಳಿಗೆ ಹಿಂದಿರುಗಿಸುವುದು ಬಹಳ ಅತ್ಯಗತ್ಯವಾಗಿದೆ. ಅಷ್ಟೇ ಅಲ್ಲದೆ,
इसके अलावा
ಮತಬ್ಯಾಂಕ್ ರಾಜಕೀಯಕ್ಕಾಗಿ
ऐसे राजनीतिक दल जो वोट बैंक की राजनीति में
ನುಸುಳುಕೋರರನ್ನು ರಕ್ಷಿಸುವ ಅಥವಾ ಅವರಿಗೆ ರಕ್ಷಣೆ ನೀಡುತ್ತಿರುವ ಅಂಥ ರಾಜಕೀಯ ಪಕ್ಷಗಳನ್ನು ನಾವು ನಮ್ಮ ಎಲ್ಲ ಶಕ್ತಿಯಿಂದ ಜನತೆಯ ಎದುರು
बचा रहे हैं या उन्हें कवर दे रहे हैं, उन्हें हमें पूरी शक्ति से जनता के सामने बेनकाब करना ही होगा, उनको एक्सपोज करना ही होगा।
ಮುಖವಾಡ ಕಳಚಲೇಬೇಕಾಗಿದೆ. ನಾವು ಅವರನ್ನು ಸಾರ್ವಜನಿಕರ ಮುಂದೆ
साथियों, एक और बड़ी चुनौती
ಬಹಿರಂಗಪಡಿಸಲೇಬೇಕಿದೆ. ಸ್ನೇಹಿತರೆ, ಮತ್ತೊಂದು ಪ್ರಮುಖ ಸವಾಲು ಎಂದರೆ ನಗರ ನಕ್ಸಲಿಸಂನ ಪಿಡುಗು ಕೂಡ ಆಗಿದೆ.
अर्बन नक्सल की भी है।
ನಗರ ನಕ್ಸಲಿಸಂನ ವ್ಯಾಪ್ತಿ
अर्बन नक्सल का दायरा इंटरनेशनल हो रहा है।
ಅಂತಾರಾಷ್ಟ್ರೀಯವಾಗುತ್ತಿದೆ.
और यहाँ अर्बन
ಇಲ್ಲಿಯೇ ನಗರ ನಕ್ಸಲಿಸಂ ಬಹಳ ಬುದ್ಧಿವಂತವಾಗಿದೆ.
ये यहाँ मीडिया वाले बैठे हैं ना,
ಇಲ್ಲಿ ಎಷ್ಟೊಂದು ಮಾಧ್ಯಮದವರು ಕುಳಿತಿದ್ದಾರೆಂದರೆ ವರ್ಷಕ್ಕೆ ಒಂದೆರಡು ಬಾರಿಯಾದರೂ ಒಂದೆರಡು ಬಾರಿಯಾದರೂ ಮೋದಿಯವರ ಬಗ್ಗೆ ಯಾವುದೇ ಒಳ್ಳೆಯ ವಿಷಯದ ಬಗ್ಗೆ ಟ್ವೀಟ್ ಮಾಡಿದರೆ ಅಥವಾ ಟಿವಿಯಲ್ಲಿ ಹೇಳಿದರೆ ಅಥವಾ ಪತ್ರಿಕೆಯಲ್ಲಿ ಬರೆದರೆ ಆ ಪತ್ರಕರ್ತನ ಮೇಲೆ ಅವರು ಎಷ್ಟು ಗಲಾಟೆ ಮಾಡುತ್ತಾರೆಂದರೆ, ಅವರ ಹಿಂದೆ ಹೇಗೆ ಬೀಳುತ್ತಾರೆ ಎಂದರೆ ಅವರನ್ನು ಅಸ್ಪೃಶ್ಯನನ್ನಾಗಿ ಮಾಡುತ್ತಾರೆ.
साल में एक आध बार भी किसी अच्छी चीज या टीवी अखबार में लिख दिया, पत्रकारी तो ऐसी कर देते, उसके पीछे ऐसे बना देते, भविष्य में वो कभी बोल न सके, ऐसा कर देते। ये अर्बन नक्सल की स्टाइल है।
ಭವಿಷ್ಯದಲ್ಲಿ ಅವರು ಎಂದಿಗೂ ಮಾತನಾಡಲು ಸಾಧ್ಯವಾಗದ ಹಾಗೆ ಮಾಡಿಬಿಡುತ್ತಾರೆ.
हमको भी सालों तक ऐसा बना के रख दिया, पूरे देश
ಇದು ನಗರ ನಕ್ಸಲರ ವಿಧಾನವಾಗಿದೆ. ಅವರು ಇಡೀ ದೇಶದಲ್ಲಿ ವರ್ಷಗಳ ಕಾಲ ನಮ್ಮನ್ನು, ಬಿಜೆಪಿಯನ್ನು ಅಸ್ಪೃಶ್ಯರನ್ನಾಗಿ ಮಾಡಿದರು.
समझ गया है। अर्बन नक्सल
ಈಗ ನಗರ ನಕ್ಸಲರು ಏನು ಹೇಳುತ್ತಾರೆಂದು ದೇಶ ಅರ್ಥ ಮಾಡಿಕೊಂಡಿದೆ.
भारत को नुकसान पहुंचाने के लिए
ಭಾರತವನ್ನು ನಷ್ಟಗೊಳಿಸಲು ನಗರ ನಕ್ಸಲರು
अर्बन नक्सली लगातार कोशिशें कर रहे हैं, साजिशें कर रहे हैं।
ಮೇಲಿಂದ ಮೇಲೆ ಪ್ರಯತ್ನ ಮಾಡುತ್ತಲೇ ಇದ್ದಾರೆ, ತಂತ್ರಗಳನ್ನು ರೂಪಿಸುತ್ತಿದ್ದಾರೆ. ನಗರ ನಕ್ಸಲರ
अर्बन नक्सलियों के इस गठजोड़ को
ಈ ತಂತ್ರಗಳನ್ನು ನಾವು ಸಂಘಟನೆಯ ತಾಕತ್ತಿನ ಮೂಲಕ, ವೈಚಾರಿಕತೆಯ ಮೂಲಕ
हमें संगठन की ताकत, वैचारिक ताकत से और हमारे परिणामकारी इतिहास को बुलंदी दे करके उनको परास्त करना है, उनको तोड़ना है।
ಮತ್ತು ನಮ್ಮ ಪರಿಣಾಮಕಾರಿ ಇತಿಹಾಸವನ್ನು ಮುಂದಿಟ್ಟುಕೊಂಡು ಅದನ್ನು ನಷ್ಟ ಮಾಡಬೇಕಾಗಿದೆ, ನಷ್ಟ ಮಾಡಬೇಕಾಗಿದೆ, ನಾಶ ಮಾಡಬೇಕಾಗಿದೆ. ಸ್ನೇಹಿತರೆ,
साथियों,
BJP ನಿರಂತರವಾಗಿ ಗೆಲುವು ಸಾಧಿಸುತ್ತಿದೆ, ಅದರ ವಿಸ್ತರಣೆಯಾಗುತ್ತಿದೆ.
BJP निरंतर जीत रही है, उसका विस्तार हो रहा है। ये निश्चित तौर पर हम सभी के लिए गर्व का,
ಇದು ಖಂಡಿತವಾಗಿಯೂ ನಮಗೆಲ್ಲರಿಗೂ ಹೆಮ್ಮೆಯ ವಿಷಯವಾಗಿದೆ. ಆದರೆ ಇದು ನಮ್ಮೆಲ್ಲರಿಗೂ
लेकिन हम ये सभी के लिए बहुत बड़े दायित्व
ಅಪಾರ ಜವಾಬ್ದಾರಿಯ ಭಾವನೆಯೂ ಆಗಿದೆ ಮತ್ತು ಇದು ಜವಾಬ್ದಾರಿಯ ಪ್ರಜ್ಞೆಯ ಸಮಯವೂ ಆಗಿದೆ.
और दायित्व बोध का समय। कभी भाजपा ने
BJP ಒಂದು ಕಾಲದಲ್ಲಿ
पार्टी विद अ डिफरेंस के रूप में
ವಿಭಿನ್ನ ಪಕ್ಷವಾಗಿ ತನ್ನ ಪ್ರಯಾಣವನ್ನು ಪ್ರಾರಂಭಿಸಿತು.
आज BJP party of
ಇಂದು BJP ಕೂಡ ಆಡಳಿತದ ಪಕ್ಷವಾಗಿದೆ.
देश के आजादी के बाद शासन के अलग अलग
ದೇಶದ ಸ್ವಾತಂತ್ರ್ಯದ ನಂತರ ದೇಶ ವಿಭಿನ್ನ ಆಡಳಿತ ಮಾದರಿಗಳನ್ನು ಕಂಡಿದೆ. ಕಾಂಗ್ರೆಸ್ನ ಸ್ವಜನ ಪಕ್ಷಪಾತದ ಮಾದರಿ, ಎಡಪಂಥದ ಮಾದರಿ, ಪ್ರಾದೇಶಿಕ ಪಕ್ಷಗಳ ಮಾದರಿ, ಅಸ್ಥಿರ ಸರ್ಕಾರಗಳ ಯುಗ, ಈ ಎಲ್ಲಾ ಮಾದರಿಗಳನ್ನು ದೇಶ ನೋಡಿದೆ.
के परिवारवाद का लेफ्ट का क्षेत्रीय दलों का, सरकारों का दौर, ये सब मॉडल देश ने देखा है।
ಆದರೆ ಇಂದು ದೇಶ ಸ್ಥಿರತೆ, ಉತ್ತಮ ಆಡಳಿತ ಮತ್ತು ಸೂಕ್ಷ್ಮತೆಯ ಬಿಜೆಪಿಯ ಅಭಿವೃದ್ಧಿಯ ಮಾದರಿಯನ್ನು ನೋಡುತ್ತಿದೆ.
लेकिन आज देश स्थिरता, सुशासन और संवेदनशीलता वाला भाजपा का विकास देख रहा है।
ಸ್ನೇಹಿತರೆ, ಸಾಮಾಜಿಕ ನ್ಯಾಯದ ಈ
ये भाजपा ही है जिसने सामाजिक न्याय के नारे
ಘೋಷಣೆಯನ್ನು ನಿಜವಾಗಿಯೂ
सच्चे स्वरूप में जमीन पर उतारा।
ಜಾರಿಗೆ ತಂದಿರುವುದು ಬಿಜೆಪಿಯೇ. ನಾವು ಕಲ್ಯಾಣ ಯೋಜನೆಗಳನ್ನು ಸರ್ಕಾರಿ ಕಡತಗಳಿಂದ ಹೊರತೆಗೆದು
हमने गरीब कल्याण सरकारी फाइलों से निकालकर गरीब के
ಬಡವರ ಮನೆಗಳಿಗೆ ತಲುಪಿಸಿದ್ದೇವೆ.
ಸ್ನೇಹಿತರೇ, ನಾನು ನಿಮಗೆ ಕೆಲವು ಉದಾಹರಣೆಗಳನ್ನು ನೀಡುತ್ತೇನೆ.
साथियों, मैं आपको कुछ उदाहरण देता हूं।
ಸ್ವಾತಂತ್ರ್ಯದ ಎಪ್ಪತ್ತು ವರ್ಷಗಳ ನಂತರ ಕೇವಲ ಮೂರು ಕೋಟಿ ಗ್ರಾಮೀಣ ಕುಟುಂಬಗಳಿಗೆ ಮಾತ್ರ ಪೈಪ್ ಮೂಲಕ ನೀರು ಲಭ್ಯವಿತ್ತು.
आजादी के सत्तर वर्ष बाद सिर्फ तीन करोड़ ग्रामीण परिवारों तक ही पाइप से पानी आया था। माताओं
ತಾಯಂದಿರು ಮತ್ತು ಸಹೋದರಿಯರ ನೋವು,
पानी के लिए
ನೀರಿಗಾಗಿ ಅವರ ಹೋರಾಟವನ್ನು ಅರ್ಥ ಮಾಡಿಕೊಳ್ಳುವ ಯಾರೂ ಇರಲಿಲ್ಲ.
लेने वाला। और मुझे याद है,
ಮತ್ತು ನನಗೆ ನೆನಪಿದೆ,
मैं जब गुजरात
ನಾನಿನ್ನೂ ಗುಜರಾತ್ನಲ್ಲಿ ರಾಜಕೀಯವಾಗಿ ಸಕ್ರಿಯವಾಗಿಲ್ಲದಿದ್ದಾಗ ಸಾಮಾಜಿಕ ಕಾರ್ಯದಲ್ಲಿ ಕೆಲಸ ಮಾಡುತ್ತಿದ್ದೆ.
क्षेत्र सामाजिक, तो हमारे यहाँ एक
ಆಗ ಅಲ್ಲಿ ದಂಡೂಕ ಎಂಬ ಸ್ಥಳವಿತ್ತು.
मैं जाता था तो वो मुझे
ನಾನು ಅಲ್ಲಿಗೆ ಹೋಗುತ್ತಿದ್ದೆ. ಆಗ ಅಲ್ಲಿಯ ಜನರು ಹೇಳುತ್ತಿದ್ದರು, ನೀವು
यहाँ
ಇಲ್ಲಿ ರಾತ್ರಿ ಇಡೀ ಇರಬೇಡಿ ಮತ್ತು ನೀವು ಭೇಟಿ ನೀಡಬೇಕು ಎನ್ನಿಸಿದರೆ ಬೆಳಗ್ಗೆ ಹತ್ತು ಗಂಟೆ ಬಳಿಕ ಬನ್ನಿ ಎನ್ನುತ್ತಿದ್ದರು.
सुबह दस बजे नॉर्मली
ಸಾಮಾನ್ಯವಾಗಿ ಪ್ರತಿ ಹೊಸ ಸ್ಥಳಕ್ಕೆ ಹೋಗಿ ಕಾರ್ಮಿಕರನ್ನು ಭೇಟಿ ಮಾಡಲು ರಾತ್ರಿ ಇಡೀ ಇರುವುದು ನನ್ನ ಸ್ವಭಾವವಾಗಿತ್ತು.
कि हर
ಆದರೆ ದಂಡುಕಾದ ಜನರು ನಿರಾಕರಿಸುತ್ತಿದ್ದರು.
क्यों, वो कहते
ಏಕೆ? ಅವರು ನೀರಿಲ್ಲ ಎಂದು ಹೇಳುತ್ತಿದ್ದರು.
स्नान करने
ಬೆಳಗ್ಗೆ ಸ್ನಾನಕ್ಕೆ ನಾವು ನೀರು ಒದಗಿಸಲು ಸಾಧ್ಯವಾಗುವುದಿಲ್ಲ. ಅಲ್ಲಿ ಒಂದು ಮಾತು ಕೂಡ ಇತ್ತು,
कहावत चलती थी,
ಮಗಳಿಗೆ ಬಂದೂಕುಗಳನ್ನು ಕೊಡಿ, ಆದರೆ ಅವಳಿಗೆ ದಂಡುವನ್ನು ಕೊಡಬೇಡಿ ಎನ್ನುತ್ತಿದ್ದರು.
मत दो,
ಅಂದರೆ ಅವಳನ್ನು ಬಂದೂಕಿನಿಂದ ಕೊಲ್ಲಿ, ಆದರೆ ಅವಳನ್ನು ದಂಡುವಿನೊಳಗೆ ಮದುವೆಯಾಗಬೇಡಿ ಎಂದು.
अगर मार दो, पानी नहीं था।
ಏಕೆಂದರೆ ಅಲ್ಲಿ ನೀರಿರಲಿಲ್ಲ.
दर्द
ನಾನು ಈ ನೋವನ್ನು ಕಣ್ಣಾರೆ ಕಂಡಿದ್ದೇನೆ.
मैं धरती की सच्चाई से जुड़ा था।
ನಾನು ಭೂಮಿಯ ವಾಸ್ತವ್ಯದೊಂದಿಗೆ ಸಂಪರ್ಕ ಹೊಂದಿದ್ದೆ. ತಾಯಂದಿರು ಮತ್ತು ಸಹೋದರಿಯರ
माता बहनों की पीड़ा अपनी आंखों के सामने,
ನೋವನ್ನು ನಾನು ನನ್ನ ಕಣ್ಣುಗಳಿಂದ ನೋಡಿದ್ದೇನೆ.
और तब हम जल जीवन मिशन ले,
ಆಗಲೇ ನಾವು ಜಲ್ ಜೀವನ್ ಮಿಷನ್ ಅನ್ನು ಪ್ರಾರಂಭಿಸಿದೆವು ಮತ್ತು ಕೇವಲ ಐದು ಅಥವಾ ಆರು ವರ್ಷಗಳಲ್ಲಿ
और सिर्फ पांच छह साल में बारह
ಹನ್ನೆರಡು ಕೋಟಿಗೂ ಅಧಿಕ ಕುಟುಂಬಗಳಿಗೆ ನೀರನ್ನು
परिवारों को नल से जल की सुविधा से।
ಟ್ಯಾಪ್ ಮೂಲಕ ಸಂಪರ್ಕ ಕಲ್ಪಿಸಿದೆವು.
साथियों,
ಸ್ನೇಹಿತರೆ,
ये हमारी सरकार है
ಅದು ನಮ್ಮ ಸರ್ಕಾರ.
जिसने धुएं से बीमार होती बहनों की पीड़ा समझी,
ಹೊಗೆಯಿಂದ ಅಸ್ವಸ್ಥರಾಗುತ್ತಿರುವ ನಮ್ಮ ಸಹೋದರಿಯರ ನೋವನ್ನು ಅರ್ಥ ಮಾಡಿಕೊಂಡದ್ದು.
वरना पहले तो एलपीजी गैस को भी अमीरों का ही सौभाग्य मान लिया।
ಇಲ್ಲದಿದ್ದರೆ ಮೊದಲಿಗೆ ಎಲ್ಪಿಜಿ ಅನಿಲವನ್ನು ಶ್ರೀಮಂತರಿಗೆ ಮಾತ್ರ ಮೀಸಲಾದ ಸವಲತ್ತು ಎಂದು ಪರಿಗಣಿಸಲಾಗಿತ್ತು.
भाजपा ने पूरी संवेदनशीलता के साथ हर घर को एलपीजी गैस कनेक्शन से जोड़ने का अभियान
BJP ಅತ್ಯಂತ ಸೂಕ್ಷ್ಮತೆಯಿಂದ ಪ್ರತಿ ಮನೆಗೂ ಎಲ್ಪಿಜಿ ಅನಿಲ ಸಂಪರ್ಕಿಸುವ ಅಭಿಯಾನ ಪ್ರಾರಂಭಿಸಿತು. ಎರಡು ಸಾವಿರದ ಹದಿನಾಲ್ಕರವರೆಗೆ ಕೇವಲ ಹದಿನಾಲ್ಕು ಕೋಟಿ ಎಲ್ಪಿಜಿ ಸಂಪರ್ಕಗಳಿದ್ದವು.
वर्ष दो हज़ार चौदह तक जहां सिर्फ चौदह करोड़ एलपीजी कनेक्शन थे, आज देश में तैंतीस करोड़ से अधिक गैस कनेक्शन।
ಇಂದು ದೇಶದಲ್ಲಿ ಮೂವತ್ತು ಮೂರು ಕೋಟಿಗೂ ಹೆಚ್ಚು ಅನಿಲ ಸಂಪರ್ಕಗಳಿವೆ. ಅದೇ ರೀತಿ
ऐसे ही
ಹಳ್ಳಿಯ ಸಹೋದರಿಯರನ್ನು ಲಕ್ಷಾಧಿಪತಿ ದೀದಿ ಮಾಡುವ ಅಭಿಯಾನವು
गांव की बहनों को लखपति दीदी बनाने का ये भी इसलिए संभव हो पाया क्योंकि भाजपा बहनों
ಆರಂಭಿಸಲಾಯಿತು. ಇದು ಕೂಡ ಸಾಧ್ಯವಾಗಿದ್ದು ಬಿಜೆಪಿಯು ಸಹೋದರಿಯರು ಮತ್ತು ಹೆಣ್ಣು ಮಕ್ಕಳ ಕನಸುಗಳ ಬಗ್ಗೆ ಸೂಕ್ಷ್ಮವಾಗಿರುವುದರಿಂದ.
संवेदन।
ಸ್ನೇಹಿತರೆ,
एक जमाना था हम भी सुनते थे
ಒಂದು ಕಾಲವಿತ್ತು, ನಾವು ಕೇಳುತ್ತಿದ್ದೆವು, ಅದೊಂದು ಕುಟುಂಬ ಎಂದರೆ ಲಕ್ಷಾಧಿಪತಿ ಕುಟುಂಬ, ಇದೊಂದು ಕುಟುಂಬ ಎಂದರೆ ಲಕ್ಷಾಧಿಪತಿ ಕುಟುಂಬ ಎನ್ನುವುದು.
दिगड़ा परिवार यानी लखपति होना बहुत बड़ी बात मानी जाती थी।
ಅಂದರೆ ಲಕ್ಷಾಧಿಪತಿಯಾಗುವುದು ದೊಡ್ಡ ವಿಷಯವೆಂದು ಪರಿಗಣಿಸಲಾಗಿತ್ತು.
ये मोदी है, अपने देखता है गांव की गरीब मां भी लखपति दीदी बनेगी।
ಆದರೆ ಈ ಮೋದಿ ತನ್ನ ಹಳ್ಳಿಯಲ್ಲಿ ಬಡ ತಾಯಿ ಕೂಡ ಲಕ್ಷಾಧಿಪತಿ ದೀದಿಯಾಗಬೇಕೆಂದು ಕನಸು ಕಾಣುವವನು. ಸ್ನೇಹಿತರೆ,
दशकों तक
ದಶಕಗಳಿಂದ ಬುಡಕಟ್ಟು ಸಮುದಾಯವನ್ನು ಕೇವಲ ಮತ ಬ್ಯಾಂಕ್ ಆಗಿ ನೋಡಲಾಗುತ್ತಿತ್ತು.
आदिवासी समाज को सिर्फ वोट बैंक से जोड़कर देखा गया, लेकिन संवेदनशील भाजपा ने भाजपा के हमारे संस्कारों ने समाज के प्रति समान भाव की
ಆದರೆ ಸೂಕ್ಷ್ಮ ಸಂವೇದಿ BJP ಬಿಜೆಪಿಯ ನಮ್ಮ ಸಂಸ್ಕಾರಗಳು, ಸಮಾಜದ ಬಗ್ಗೆ ನಮ್ಮ ಸಮಾನತೆಯ ಸಂಪ್ರದಾಯದಿಂದಾಗಿ BJP ಬುಡಕಟ್ಟು ಜನಾಂಗದವರಲ್ಲಿ ಅತ್ಯಂತ ಹಿಂದುಳಿದ ಬುಡಕಟ್ಟು ಜನಾಂಗದವರ ನೋವನ್ನು ಅರ್ಥ ಮಾಡಿಕೊಂಡಿದೆ.
परंपरा के कारण भाजपा ने सबसे पिछड़ी जनजातियों की पीड़ा को समझा, उनके विकास के लिए पीएम जनमन योजना बनाई।
ಅವರ ವಿಕಾಸಕ್ಕಾಗಿ ಪಿಎಂ ಜನ್ಮನ್ ಯೋಜನೆಯನ್ನು ರಚಿಸಲಾಗಿದೆ. ಪಿಎಂ ಜನ್ಮನ್ ಯೋಜನೆಯ ಫಲಾನುಭವಿಗಳು ಇಷ್ಟೊಂದು ಚದುರಿ ಹೋಗಿದ್ದಾರೆ, ದೂರ ದೂರದ ಕಾಡುಗಳಲ್ಲಿ ಎಲ್ಲೆಲ್ಲಿಯೋ ಉಳಿದುಕೊಂಡಿದ್ದಾರೆ.
लाभार्थी
ಅವರಿಗೆ ಒಂದು ಪುರಸಭೆಯ ಸ್ಥಾನವನ್ನು ಗೆಲ್ಲಲೂ ಸಾಧ್ಯವಾಗಿರಲಿಲ್ಲ.
उनसे एक म्युनिसिपालिटी की सीट भी जीती नहीं जा
ಅವರ ಮತಗಳ ಪಾಲನ್ನು ಆಧರಿಸಿ ಯಾರೂ ಅವರನ್ನು ನೋಡುವುದಿಲ್ಲ.
वोट के हिसाब से कोई उनकी तरफ देखेगा नहीं।
ಆದರೆ ನಮ್ಮ ಸಹಾನುಭೂತಿ ಮತಗಳನ್ನು ಮೀರಿದಾಗ ಮತ್ತು ನಮ್ಮ ಮೌಲ್ಯಗಳು ಸಮಾಜದ ಕಲ್ಯಾಣದ ಮೇಲೆ ಕೇಂದ್ರೀಕೃತವಾದಾಗ ಆಗ ಪಿಎಂ ಜನ್ಮನ್ ಯೋಜನೆ ಹುಟ್ಟಿತು.
लेकिन जब वोट से ऊपर उठकर के संवेदनाएं होती है, समाज का कल्याण हमारे संस्कार होते हैं, पीएम
ಬುಡಕಟ್ಟು ಜನಾಂಗದವರಲ್ಲಿಯೂ ಸಹ ಅತ್ಯಂತ ಹಿಂದುಳಿದವರು ಸಂಖ್ಯೆಯಲ್ಲಿ ಕಡಿಮೆ ಇರಬಹುದು, ಆದರೆ ಅವರ ಬಗ್ಗೆ ನಮಗೆ ಸಹಾನುಭೂತಿಯ ಕೊರತೆ ಇಲ್ಲ.
आदिवासियों में भी अति पिछड़ा संख्या में भले ही कम है, लेकिन उनके प्रति हमारी संवेदना में कोई कमी नहीं है।
ಸ್ನೇಹಿತರೆ, ನಮ್ಮ ಈಶಾನ್ಯ ರಾಜ್ಯಗಳಲ್ಲಿ ಅಷ್ಟೊಂದು ಮತದಾರರಿಲ್ಲ, ಅಲ್ಲಿಯೂ ಅಷ್ಟೊಂದು ಸ್ಥಾನಗಳಿಲ್ಲ.
साथियों, हमारा नॉर्थ ईस्ट वोटर उतने नहीं है, सीट भी उतनी नहीं है।
ಆದ್ದರಿಂದ ಕಾಂಗ್ರೆಸ್ ಸರ್ಕಾರಗಳ ಅಡಿಯಲ್ಲಿ ಅವರನ್ನು ವರ್ಷಗಳ ಕಾಲ ನಿರ್ಲಕ್ಷಿಸಲಾಗಿತ್ತು.
कांग्रेस की सरकारों ने उन्हें बरसों तक उपेक्षित रखा, लेकिन संवेदनशील भाजपा ने नॉर्थ ईस्ट को दिल से भी जोड़ा और जोड़ा।
ಆದರೆ ಸೂಕ್ಷ್ಮ ಸಂವೇದಿ BJP ಈಶಾನ್ಯವನ್ನು ತನ್ನ ಹೃದಯದಿಂದ ಸಂಪರ್ಕಿಸಿತು ಮತ್ತು ಅದನ್ನು ದೆಹಲಿಯೊಂದಿಗೆ ಸಂಪರ್ಕಿಸಿತು.
ಮತ್ತೊಂದು ಉದಾಹರಣೆ, ಮಹತ್ವಾಕಾಂಕ್ಷೆಯ ಜಿಲ್ಲೆಗಳು.
एक और उदाहरण आकांक्षी जिलों का।
ನಮ್ಮ ದೇಶದಲ್ಲಿ ನೂರಕ್ಕೂ ಹೆಚ್ಚು ಜಿಲ್ಲೆಗಳು ಹೇಗಿದ್ದವು ಎಂದರೆ, ಕಾಂಗ್ರೆಸ್ ಸರ್ಕಾರಗಳು ಹಿಂದುಳಿದ ಪ್ರದೇಶಗಳೆಂದು ಘೋಷಿಸಿ ನಂತರ ಮರೆತುಬಿಟ್ಟಿತ್ತು.
हमारे देश में सौ से अधिक जिले ऐसे थे जिनको कांग्रेस सरकारें पिछड़ा घोषित करके भूल गई। इन जिलों को पनिशमेंट पोस्टिंग के लिए इस्तेमाल किया जाता,
ಈ ಜಿಲ್ಲೆಗಳನ್ನು ಶಿಕ್ಷೆಯ ಹುದ್ದೆಗಳಿಗೆ ಬಳಸಲಾಗುತ್ತಿತ್ತು.
यानी जिन अधिकारियों को सजा देनी होती थी तो उन्हें वहां भेजा जाता था।
ಅಂದರೆ ಶಿಕ್ಷೆಗೆ ಒಳಗಾಗಬೇಕಾದ ಅಧಿಕಾರಿಗಳನ್ನು ಅಲ್ಲಿಗೆ ಕಳುಹಿಸಲಾಯಿತು. ನಮ್ಮ BJP ಸರ್ಕಾರ ಈ ಜಿಲ್ಲೆಗಳನ್ನು ಮಹತ್ವಾಕಾಂಕ್ಷೆಯ ಜಿಲ್ಲೆಗಳೆಂದು ಘೋಷಿಸಿತು.
हमारी भाजपा सरकार ने इन जिलों को आकांक्षी और प्राथमिकता के आधार पर इनके विकास के लिए काम
ಆದ್ಯತೆಯ ಆಧಾರದ ಮೇಲೆ ಅವುಗಳ ಅಭಿವೃದ್ಧಿಗೆ ಕೆಲಸ ಮಾಡಿತು. ಇಂದು ಈ ಮಹತ್ವಾಕಾಂಕ್ಷೆಯ ಜಿಲ್ಲೆಗಳು ಅನೇಕ ಅಭಿವೃದ್ಧಿ ನಿಯತಾಂಕಗಳಲ್ಲಿ ಇತರ ಜಿಲ್ಲೆಗಳಿಗಿಂತ ಉತ್ತಮವಾಗಿ ಕಾರ್ಯನಿರ್ವಹಿಸುತ್ತಿವೆ.
आज ये आकांक्षी जिले विकास के कई पैरामीटर पर अन्य जिलों से बेहतर प्रदर्शन कर रहे हैं। राज्य की एवरेज की बराबरी आकर के खड़े हो गए।
ಅವು ರಾಜ್ಯದ ಸರಾಸರಿಯನ್ನು ತಲುಪಿವೆ.
साथियों, भाजपा का मंत्र है
ಸ್ನೇಹಿತರೆ, ಬಿಜೆಪಿಯ ಮಂತ್ರವು
पिछड़ों को प्राथमिकता,
ಹಿಂದುಳಿದವರಿಗೆ ಆದ್ಯತೆ ನೀಡುವುದು, ಹಿಂದುಳಿದವರಿಗೆ ಆದ್ಯತೆ ನೀಡುವುದು.
पिछड़ों को प्राथमिकता। जिनकी किसी ने सुध नहीं ली, हमने उनकी साधना की।
ಯಾರನ್ನು ನಿರ್ಲಕ್ಷಿಸಲಾಗಿತ್ತೋ ಅವರನ್ನು ನಾವು ಬೆಳೆಸಿದ್ದೇವೆ. ಯಾರನ್ನು ಯಾರೂ ಕೇಳುತ್ತಿರಲಿಲ್ಲವೋ ಅಂಥವರನ್ನು ಮೋದಿ ಪೂಜಿಸಿದ್ದಾನೆ.
जिनको किसी ने पूछा नहीं, मोदी ने उन्हें पूजा।
ನಮ್ಮ ಕೆಲಸದ ಸಂಸ್ಕೃತಿ
हमारी कार्य संस्कृति सर्व समावेशी है,
ಎಲ್ಲರನ್ನೂ ಒಳಗೊಳ್ಳುತ್ತದೆ. ಇದು ಸರ್ವಾಂಗೀಣವಾಗಿದೆ.
सर्वांगीण है,
ಇದು ಎಲ್ಲರಿಗೂ ಪ್ರಯೋಜನಕಾರಿಯಾಗಿದೆ.
सर्वस्पर्शी है,
ಇದು ಎಲ್ಲರ ಹಿತಕ್ಕಾಗಿ ಇದೆ, ಸರ್ವ ಕಲ್ಯಾಣಕಾರಿಯಾಗಿದೆ.
सर्वहितकारी है, सर्व कल्याणकारी है।
ಮತ್ತು ಈ ಕೆಲಸದ ಸಂಸ್ಕೃತಿ ಬಡವರಿಗೆ ಸಮಾನ ಅವಕಾಶಗಳನ್ನು ಒದಗಿಸುತ್ತದೆ.
और ये कार्य संस्कृति गरीब को समान अवसर देने वाली है, गरीब को सशक्त करने वाली।
ಇದು ಬಡವರನ್ನು ಸಶಕ್ತಗೊಳಿಸುವುದಾಗಿದೆ.
इसी वजह से सिर्फ एक दशक में पच्चीस करोड़ लोगों ने गरीबी को पराजित किया है।
ಅದಕ್ಕಾಗಿಯೇ ಕೇವಲ ಒಂದು ದಶಕದಲ್ಲಿ ಇಪ್ಪತ್ತೈದು ಕೋಟಿ ಜನರು ಬಡತನವನ್ನು ಸೋಲಿಸಿದ್ದಾರೆ.
और ये पच्चीस करोड़ लोग कौन है?
ಮತ್ತು ಈ ಇಪ್ಪತ್ತೈದು ಕೋಟಿ ಜನರು ಯಾರು?
इनमें सबसे अधिक दलित, पिछड़े, आदिवासी परिवार हैं।
ಅವರಲ್ಲಿ ಹೆಚ್ಚಿನವರು ದಲಿತ, ಹಿಂದುಳಿದ ಬುಡಕಟ್ಟು ಕುಟುಂಬಗಳೇ ಆಗಿದ್ದಾರೆ.
साथियों,
ಸ್ನೇಹಿತರೇ, ಜನತಾ ಜನಾರ್ದನ ಸೇವೆ ಸಲ್ಲಿಸುವುದು
जनता जनार्दन की सेवा ये हमारे लिए हमेशा सर्वोपरि रही है।
ನಮಗೆ ಯಾವಾಗಲೂ ಅತ್ಯಂತ ಮುಖ್ಯವಾದ ವಿಷಯವಾಗಿದೆ.
हमने सत्ता को
ನಾವು ಅಧಿಕಾರವನ್ನು ಸಂತೋಷದ ಸಾಧನವಾಗಿ ಅಲ್ಲ, ಬದಲಿಗೆ ಸೇವೆಯ ಸಾಧನವನ್ನಾಗಿ ಮಾಡಿದ್ದೇವೆ.
का नहीं बल्कि सेवा का माध्यम बनाया है। इसलिए
ಅದಕ್ಕಾಗಿಯೇ ಬಿಜೆಪಿಯ ಮೇಲಿನ ಸಾರ್ವಜನಿಕರ ನಂಬಿಕೆ
भाजपा पर जनता का विश्वास निरंतर मजबूत होता गया।
ಸ್ಥಿರವಾಗಿ ದೃಢವಾಗುತ್ತಿದೆ.
अगर बीते ग्यारह वर्षों की ही बात करें
ಒಂದು ವೇಳೆ ಕಳೆದ ಹನ್ನೊಂದು ವರ್ಷಗಳನ್ನು ಮಾತ್ರ ಪರಿಗಣಿಸಿದರೆ
तो भाजपा की यात्रा
ಬಿಜೆಪಿಯ ಪ್ರಯಾಣವು ಸಾರ್ವಜನಿಕ ನಂಬಿಕೆಯನ್ನು ಗಳಿಸುವ ಅದ್ಭುತ ಪ್ರಯಾಣವಾಗಿದೆ.
जन विश्वास अर्जित करने की अद्भुत यात्रा रही है।
बीते ग्यारह वर्षों में BJP ने
ಕಳೆದ ಹನ್ನೊಂದು ವರ್ಷಗಳಲ್ಲಿ BJP ಹರಿಯಾಣ,
हरियाणा,
ಅಸ್ಸಾಂ,
असम, त्रिपुरा और ओडिशा में
ತ್ರಿಪುರಾ ಮತ್ತು ಒಡಿಶಾದಲ್ಲಿ
पहली बार अपने सामर्थ्य से सरकार,
ಮೊದಲ ಬಾರಿಗೆ ತನ್ನ ಸ್ವಂತ ಬಲದ ಮೇಲೆ ಸರ್ಕಾರಗಳನ್ನು ರಚಿಸಿದೆ.
पश्चिम बंगाल और तेलंगाना में भाजपा जनता की एक बड़ी आवाज।
ಪಶ್ಚಿಮ ಬಂಗಾಳ ಮತ್ತು ತೆಲಂಗಾಣದಲ್ಲಿ BJP ಜನರ ಬಲವಾದ ಧ್ವನಿಯಾಗಿ ಹೊರಹೊಮ್ಮಿದೆ.
अक्सर होता यह है कि लंबे कार्यकाल के बाद सरकारों के लिए टिके रहना मुश्किल।
ಕೆಲವೊಮ್ಮೆ ಹೀಗೆ ಆಗುವುದು, ದೀರ್ಘಾವಧಿಯ ನಂತರ ಸರ್ಕಾರಗಳು ಬದುಕುಳಿಯುವುದು ಕಷ್ಟವಾಗುತ್ತದೆ. ಆದರೆ BJP
BJP ने इस ट्रेंड
ಈ ಪ್ರವೃತ್ತಿಯನ್ನು ಕೂಡ ಮುರಿದಿದೆ. ಗುಜರಾತ್ ಆಗಿರಲಿ, ಮಧ್ಯಪ್ರದೇಶ ಆಗಿರಲಿ, ಮಹಾರಾಷ್ಟ್ರ ಆಗಿರಲಿ, ಬಿಹಾರ ಆಗಿರಲಿ, ಈ ಎಲ್ಲ ರಾಜ್ಯಗಳಲ್ಲಿ
सभी राज्यों में कई कई कार्यकाल के बावजूद BJP पहले से भी बड़े जनादेश
ಹಲವು ಬಾರಿ ಅಧಿಕಾರದಲ್ಲಿದ್ದರೂ ಬಿಜೆಪಿಯು ಮೊದಲಿಗಿಂತ ಹೆಚ್ಚಿನ ಜನಾದೇಶದೊಂದಿಗೆ ಮತ್ತೆ ಅಧಿಕಾರಕ್ಕೆ ಬಂದಿದೆ.
लौटी है।
ಸ್ನೇಹಿತರೇ, ಕಳೆದ ಎರಡೂವರೆ ವರ್ಷಗಳಲ್ಲಿ ಬಿಜೆಪಿಯ ಮೇಲೆ ಸಾರ್ವಜನಿಕ ನಂಬಿಕೆ ಇನ್ನಷ್ಟು ಬಲಗೊಂಡಿದೆ.
बीते डेढ़ भाजपा पर जनता का भरोसा और मजबूत, विधानसभा हो या स्थानीय निकाय, BJP
ವಿಧಾನಸಭೆಯಾಗಿರಲಿ, ಸ್ಥಳೀಯ ಸಂಸ್ಥೆಗಳಾಗಿರಲಿ, ಬಿಜೆಪಿಯ ಸ್ಟ್ರೈಕ್ ರೇಟ್ ಅಭೂತಪೂರ್ವವಾಗಿದೆ.
इस दौरान देश में
ಈ ಅವಧಿಯಲ್ಲಿ ಆರು ರಾಜ್ಯಗಳಲ್ಲಿ ವಿಧಾನಸಭಾ ಚುನಾವಣೆಗಳು ನಡೆದವು.
छह राज्यों में विधानसभा चुनाव,
ಇವುಗಳಲ್ಲಿ ನಾಲ್ಕು ಚುನಾವಣೆಗಳನ್ನು BJP ಮತ್ತು ಎನ್ಡಿಎ ಗೆದ್ದಿವೆ.
इनमें से चार चुनाव BJP एनडीए ने जीते हैं। साथियों, आज भाजपा सिर्फ संसद और विधानसभा की नहीं बल्कि नगर पालिकाओं और नगर निगमों में भी पहली।
ಸ್ನೇಹಿತರೇ, ಇಂದು BJP ಸಂಸತ್ತು ಮತ್ತು ವಿಧಾನಸಭೆಯಲ್ಲಿ ಮಾತ್ರವಲ್ಲದೆ ಪುರಸಭೆಗಳು ಮತ್ತು ನಿಗಮಗಳಲ್ಲಿಯೂ ಮೊದಲ ಆಯ್ಕೆಯಾಗಿದೆ. ಮತ್ತು ಇದಕ್ಕೆ ಇತ್ತೀಚಿನ ಉದಾಹರಣೆ ನಮ್ಮ ಮಹಾರಾಷ್ಟ್ರ ಆಗಿದೆ.
और इसका ताजा उदाहरण अभी अभी हाल में जो मेयर और पार्षदों के चुनाव परिणाम सामने आए, अभूतपूर्व है।
ಇತ್ತೀಚಿನ ಮೇಯರ್ ಮತ್ತು ಕೌನ್ಸಿಲರ್ ಚುನಾವಣಾ ಫಲಿತಾಂಶಗಳು ಅಭೂತಪೂರ್ವವಾಗಿವೆ.
BJP महाराष्ट्र के स्थानीय निकायों में नंबर वन पार्टी बनी है।
ಬಿಜೆಪಿಯು ಮಹಾರಾಷ್ಟ್ರದ ಸ್ಥಳೀಯ ಸಂಸ್ಥೆಗಳಲ್ಲಿ ನಂಬರ್ ಒನ್ ಪಕ್ಷವಾಗಿದೆ.
कुल उनतीस में से पच्चीस बड़े शहरों की जनता ने BJP
ಎಲ್ಲ ಇಪ್ಪತ್ತೊಂಬತ್ತು ಪ್ರಮುಖ ನಗರಗಳಲ್ಲಿ ಇಪ್ಪತ್ತೈದರ ದೊಡ್ಡ ನಗರಗಳ ಜನರು BJP ಎನ್ಡಿಎಯನ್ನು ಆಯ್ಕೆ ಮಾಡಿದ್ದಾರೆ.
कुल जितने पार्षद जीते हैं उनमें से पचास परसेंट BJP के हैं।
ಗೆದ್ದ ಒಟ್ಟು ಕೌನ್ಸಿಲರ್ಗಳಲ್ಲಿ ಅವರಲ್ಲಿ ಶೇಕಡ ಐವತ್ತರಷ್ಟು ಬಿಜೆಪಿಯವರು. ಅದೇ ರೀತಿ ಕೇರಳದಲ್ಲಿ ಕೂಡ ಇಂದು BJP ಸುಮಾರು ನೂರು ಕೌನ್ಸಿಲರ್ಗಳನ್ನು ಹೊಂದಿದೆ.
ऐसे ही केरला में भी आज BJP के करीब सौ पार्षद हैं। केरला की राजधानी तिरुवनंतपुरम की जनता ने मेयर चुनाव में पैंतालीस साल बाद लेफ्ट से सत्ता छीनी और भाजपा पर भरोसा किया।
ಕೇರಳದ ರಾಜಧಾನಿ ತಿರುವನಂತಪುರದ ಜನರು ಮೇಯರ್ ಚುನಾವಣೆಯಲ್ಲಿ ನಲವತ್ತೈದು ವರ್ಷಗಳ ನಂತರ ಎಡಪಂಥೀಯರಿಂದ ಅಧಿಕಾರವನ್ನು ಕಸಿದುಕೊಂಡರು ಮತ್ತು ಬಿಜೆಪಿಯ ಮೇಲೆ ನಂಬಿಕೆ ಇಟ್ಟರು.
मुझे पूरा विश्वास है
ನನಗೆ ಸಂಪೂರ್ಣ ವಿಶ್ವಾಸವಿದೆ, ಮುಂಬರುವ ವಿಧಾನಸಭಾ ಚುನಾವಣೆಯಲ್ಲಿ
कि आने वाले विधानसभा चुनावों में भी लोग
ಜನರು
केरला में BJP को अवसर जरूर देंगे।
ಕೇರಳದಲ್ಲಿ ಬಿಜೆಪಿಗೆ ಖಂಡಿತವಾಗಿಯೂ ಅವಕಾಶ ನೀಡುತ್ತಾರೆ.